ಇದು ನಾವು ನೋಡ್ರಿ ನಮ್ಮ ತೋಟದಲ್ಲಿ ಏಳು ದಿನದಾಗ ಬಳಸ್ತೀವ್ರಿ. ಒಂದ್ ಯಾರ ಯಾರಾದ್ರೂ ಏಳು ದಿನದಾಗ ನಿಮ್ ಬಳಸದಾಲಿಕ್ಕಂದ್ರ ಇದಕ್ಕೆ ನಲ್ವತ್ ದಿವ್ಸ ತನ ಇಡ್ಬೋದು.
ಹ್ಮ್ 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 ಹ್ಮ್
ನಲ್ವತ್ ದಿವ್ಸ ಇಟ್ಟ ಬಳಿಕ ಮತ್ತೆ ನಮಗೆ ಮುಂದೆ ಇಡ್ಬೇಕಾದ್ರೆ ಮತ್ತೆ ಬೆಲ್ಲ ಮಜ್ಜಿಗೆ ಹಾಕಿದ್ರ ಮತ್ತದು ಬಾ ಮತ್ತೆ ಮುಂದೆ ನಲ್ವತ್ ದಿವ್ಸ ಇಡ್ಬೋದು ಅಂತ ನನ್ನ ಅನಿಸಿಕೆ ರೀ.
ಮಲ್ಟಿಪ್ಲೈ ಮಾಡ್ಕೊಂತ ಹೋಗ್ಬೋದು.
ಹಾ, ನಾವೇನ್ ಮಾಡ್ತೀವಿ ಇಲ್ಲಿ ನೀರಿನ ಮುಖಾಂತರ ಈ ಸಿಸ್ಟಮ್ದಾಗ ಏನ್ ಮಾಡ್ತೀವ್ರಿ, ಆ, ನೀರ್ ಹರೆ ನೀರ್ ಕೌಲಿದಾಗ ಈಗ ಬಿಡ್ತೀವ್ರಿ ಈಗ.
ಓಹೋ ಹೋ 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 ಒಳ್ಳೆ ಐಡಿಯಾ ಮಾಡಿರಲ್ಲ ಸರ್.
ಹಾ ರೀ ಹಾ ರೀ, ಈ ಸಿಸ್ಟಮ್ ರೀ. ಬೇಕಂದ್ರ ನಮ್ಮ ಸ್ಟಾಪ್ ಮಾಡೋದ್ರಿ, ಎಷ್ಟೆಷ್ಟು ಪ್ರಮಾಣ ಬೇಕು ಅಷ್ಟೆಷ್ಟು ಪ್ರಮಾಣವಾಗಿ ನೀರಿನ ಮುಖಾಂತರ ಹರಿಸ್ಬಿಡ್ತೀವ್ರಿ.
ಓಹೋ ಹೋ ಈ ಡೈರೆಕ್ಟ್ ತೋಟಕ್ಕೆ ಹೋಗ್ತದ್ರಿ.
ಹಾ, ಡೈರೆಕ್ಟ್ ತೋಟ. ನಾವು ಆಕಳ ಸಗಣಿ ಏನ್ ಮಾಡ್ತೀವಿ, ಒತ್ತಾಟ ಏನ್ ಮಾಡ್ತೀವಿ, ಇಲ್ಲಿ ನೆ- ನೆರಳ್ ಬೇಕ್ರಿ.
ಹ್ಮ್
ಎರಡು ಫೂಟ್ ಅಡ್ಡಾಲ್ಕ್ರಿ.
ಹ್ಮ್ ಹ್ಮ್ ಹ್ಮ್
ಉದ್ದ ನೀವು ಎಷ್ಟ್ ಬೇಕಾದಷ್ಟು ಇಟ್ಕೋರಿ.
ಹ್ಮ್
ಆ ಇಟ್ಕೊಂಡ್ ಬಳಿಕ ಇದಕ್ ನೆರಳಲ್ಲೇ ಇರ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಏನ್ ಮಾಡ್ತೀವ್ರಿ, ನಾವ್ ಒಂದು ಟ್ರ್ಯಾಕ್ಟರ್ ಸಗಣಿ ಇತ್ತಂದ್ರಲ್ಲ, ಮಿನಿಮಮ್ ಎರಡ್ ನೂರ್ ಲೀಟರ್ ನಾವ್ ಏನ್ ಮಾಡ್ತೀವಿ, ಇದ್ರಾಗ ಹೋಲ್ ಹೊಡಿತೀವ್ರಿ.
ಹಾಂ ರೀ ಹಾಂ ರೀ
ಈ ಹೋಲ್ ಹೊಡೆದ ಇದ್ರ ಒಳಗಡೆ ಏನ್ ಮಾಡ್ತೀವಿ, ಗೋಕೃಪಾಮೃತವನ್ನು ಹಾಕ್ತಿವ್ರಿ.
ಹ್ಮ್ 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 ರೈತ ಬಾಂಧವರಿಗೆ ನಮಸ್ಕಾರ.
ಹಾ, ಹಾಕಿ ಏನ್ ಮಾಡ್ತೀವಿ ಇದಕ್ಕ.
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಅಲ್ಮೇಲ್ ತಾಲೂಕಿನಲ್ಲಿದ್ದೀವಿ. ನಮ್ಮ ಜೊತೆ ಸುನಿಲ್ ನಾರಾಯಣ್ಕರ್ ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ರೀ.
ವಿಶೇಷವಾಗಿ ಗೋಕೃಪಾಮೃತದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಇವರು ಗೋಕೃಪಾಮೃತನ ಗುಜರಾತಿನ ಗೋಪಾಲ್ ಬಾಯ್ ಸುತಾರಿ ಅವರ ಫಾರ್ಮ್ಗೆ ಹೋಗಿ ಅಲ್ಲಿಂದ ಮದರ್ ಕಲ್ಚರ್ ಅನ್ನ ತಂದು ಆ, ಅದನ್ನ ಇಲ್ಲಿವರೆಗೂ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಆ ಗೋಕೃಪಾಮೃತ ಯಾವ ರೀತಿ ಮದರ್ ಕಲ್ಚರ್ನ ಕಾಪಾಡಬೇಕು ಮತ್ತು ಯಾವ ರೀತಿ ಅದನ್ನ ಮಲ್ಟಿಪ್ಲೈ ಮಾಡ್ಕೋಬೇಕು ಮತ್ತು ಅದರ ಬಳಕೆಯಿಂದ ಏನೇನು ಲಾಭ ಆಗಿದೆ ಇವತ್ತು ಸಂಪೂರ್ಣ ಪ ಮಾಹಿತಿಯನ್ನ ಪಡೆಯೋಣ. ಸರ್, ಎಷ್ಟು ವರ್ಷದಿಂದ ಗೋಕೃಪಾಮೃತ ಬಳಕೆ ಮಾಡ್ತಾ ಇದ್ರಿ ಸರ್ ನೀವು?
ಈಗ ಸುಮಾರು ಐದು ವರ್ಷ ಐತ್ರಿ ನಾವು ಈ ಗೋಕೃಪಾಮೃತವನ್ನು ಯೂಸ್ ಯೂಸ್ ಮಾಡ್ತಾ ಇದ್ದೇವೆ.
ಯೂಸ್ ಮಾಡಾಕ ಆ ಯಾವ ತರ ತಂದ್ರಿ ಮದರ್ ಕಲ್ಚರ್ ಅನ್ನ?
ಹಾ ರೀ. ಈಗ ಆಕ್ಚುಲಿ ಗುಜರಾತಿಂದ ಗೋಪಾಲ್ ಭಾಯ್ ಅವರು, ಅವರು ಆಕ್ಚುಲಿ ನಾನು ನಂಬಿದ್ದಿಲ್ರಿ.
ಹಾ ರೀ.
ನಾನು ಸ್ವತಃ ಅವ್ರ ಬಲ್ಲಿ ಹೋಗಿ ಎಲ್ಲಾನು ವೀಕ್ಷಣೆ ಮಾಡಿ ನೋಡಿ ಮಾಡಿ ಅಲ್ಲಿ ಗೋಕೃಪಾಮೃತನ ಕಲ್ಚರ್ ತಂದು ನಮ್ಮ ತೋಟದಲ್ಲಿ ನಾವು ಮಾಡಿದ್ದೇವೆ.
ಅಲ್ಲಿ ಏನೇನು ನೋಡಿದ್ರಿ ಸರ್?
ವಿಶೇಷವಾಗಿ ಗೋಪಾಲ್ ಭಾಯ್ ಸುತಾರಿ ಅವರು ವಿಶೇಷ ಏನ್ ಕಂಡೆ ಅಂದ್ರೆ, ಗೋವಿನ ಮ್ಯಾಗ ಎಷ್ಟೊಂದು ಪ್ರೀತಿ ಅದ. ಏಳ್ನೂರ ಐವತ್ತು ಆಕಳ ಅದಾವ. ಆ ಆಕಳ ಪ್ರತಿಯೊಂದು ಆಕಳಿಗೂ ಒಂದೊಂದು ಹೆಸರಿಟ್ರಿ. ಆ ಹೆಸರು ಗೋಪಾಲ್ ಭಾಯ್ ಕರೆದ್ರೆ ಓಡಿ ಬರೋಂತ ಶಕ್ತಿ ಆಕಳಲ್ಲಿ ಅದ. ಆ ಅದಕ್ಕ ನಮ್ಗ ಅಲ್ಲಿ ಎಲ್ಲಾನು ಗೋಕೃಪಾಮೃತ ಮಾಡಂತ ಮಾಡೆಲ್ಗಳು ತೋರಿಸಿದ್ರು. ಈ ಹುಲ್ಲಿಂದು ಪ್ರತಿಯೊಂದು ತೋರಿಸಿ, ಗುರುಕುಲ ಮಕ್ಕಳಿಗೆ ಹೆಂಗ ನಾವು ಇಡ್ಬೇಕು, ಸನಾತನ ಬಗ್ಗೆ ಹೆಂಗ ಎಲ್ಲಾನು ಅಲ್ಲಿ ಹೇಳ್ಕೊಟ್ಟಾಕ ನಾವು ಬಂದು ನೋಡಿ ನಮ್ಮಲ್ಲೂ ನಾವು ಚಾಲು ಮಾಡಿದ್ದೇವ್ರಿ.
ಹ್ಮ್ ಹ್ಮ್ ಈಗ ಅಲ್ಲಿಂದ ಎಷ್ಟು ತಂದಿದ್ರಿ ಸರ್ ಕಲ್ಚರ್?
ನಾವ್ ಬರೋ ಮುಂದೆ ಒಂದ್ ಎರಡ್ ಲೀಟರ್ ತಂದಿದ್ದೇವ್ರಿ.
ಹ್ಮ್ ಹ್ಮ್ ಹ್ಮ್
ಹಾ ರೀ.
ಈಗ ಮೇನ್ ಆಗಿ ಸರ್ ಗೋಕೃಪಾಮೃತ ಕಲ್ಚರ್ನ ಒಂದ್ಸತಿ ತಂದ ಮೇಲೆ ಅದನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದೀರಿ ಅದ್ರ ಬಗ್ಗೆ ಹೇಳ್ರಿ.
ಹಾ. ಹ್ಮ್. ಹ್ಮ್. ಈಗ ನಾವು ಅಲ್ಲಿಂದ ಎರಡ್ ಲೀಟರ್ ತಂದಿದ್ದೇವ್ರಿ.
ಹ್ಮ್
ಎರಡ್ ನೂರ್ ಎರಡ್ ನೂರ್ ಲೀಟರ್ ನೀರಿಗೆ ನಾವು ಹಾಕ್ದೇವ್ರಿ.
ಹ್ಮ್
ಹಾಕಿ ಏನ್ ಮಾಡ್ದೇವು, ಅದು ಎರಡ್ ಲೀಟರ್ ಗೋಕೃಪಾಮೃತವನ್ನು ಒಳಗಡೆ ಹಾಕ್ದೆವು.
ಹ್ಮ್
ಅಲ್ಲಿಂದ ಮಜ್ಜಿಗೆ, ನಮ್ಮ ಆಕಳದೇ ಮಜ್ಜಿಗೆಯನ್ನು ನಾವು ಎರಡ್ ಲೀಟರ್ ಹಾಕ್ದೆವು.
ಹ್ಮ್
ನಮ್ಮಲ್ಲಿ ಆದಂತ ಸ- ಸಾವಯವ ಬೆಳೆದಂತ ಬೆಲ್ಲನು ಹಾಕಿದೇವ್ರಿ.
ಹ್ಮ್.
ಅಲ್ಲಿಂದ ನಾವು ಎರಡ್ ನೂರ್ ಲೀಟರ್ದಿಂದ ಹಂಗೆ ಏನ್ ಮಾಡಿದ್ವಿ, ಒಂದ್ಸಲ ಎರಡ್ ನೂರ್ ಲೀಟರ್ ತಯಾರು ಮಾಡಿದ್ವಿ, ಮುಂದಿನ ಸಲ ಮತ್ತ್ ನಾಲ್ಕನೂರ್ ಲೀಟರ್ ತಯಾರೈತ್ರಿ.
ಹ್ಮ್.
ಹಂಗೆ ಈಗ ಸಾವಿರ ಲೀಟರ್ ತನೂ ತಯಾರು ಮಾಡೋಂತದು ಒಂದೊಂದ್ ಸಾವಿರ ಲೀಟರ್ ತಯಾರು ಮಾಡ್ಲತ್ತೀವಿ.
ಹ್ಮ್ ಹ್ಮ್ ಹ್ಮ್. ಈಗ ಮದರ್ ಕಲ್ಚರ್ ಅಂತ ಸಪರೇಟ್ ಡ್ರಮ್ ಇಟ್ಕೊಂಡ್ರೆ ಏನ್ ಇದ್ರಲ್ಲೇ ಮಲ್ಟಿಪ್ಲೈ ಮಾಡ್ತಾರೆ?
ಇಲ್ರಿ, ಆಕ್ಚು ಇದು ನೋಡ್ರಿ, ಈಗ ಗೋಪಾಲ್ ಭಾಯ್ ಏನ್ ಹೇಳ್ತಾರ, ಇದೇ ಹೊಳ್ಳಿ ಹೊಳ್ಳಿ ನಾವು ತಕ್ಕೋತ್ ಹೋದೆ ಅಂದ್ರ ಮತ್ತೆ ನಾವು ಹೊಲಕ್ ಹಾಕೋದು ಮತ್ತೆ ಇದ್ರಾಗೆ ತೆಗೆದಿಡೋದು ಅಂದ್ರೆ ಇದು ಯಾವಾಗೂ ಕೆಡೋದಿಲ್ರಿ, ಯಾವತ್ತೂ ಕೆಡೋದಿಲ್ಲ ಇದು.
ಹ್ಮ್ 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 ಹ್ಮ್.
ಹಾ ರೀ.
ಆ, ಎಷ್ಟು ದಿನದೊಳಗೆ ಇದನ್ನ ಬಳಕೆ ಮಾಡ್ಬೇಕು ಅದೇನಾದ್ರು ಗೊತ್ತ?
ಹಾ ರೀ, ಈಗ ನಾವು ನಮ್ಮ ಹೊಲ್ದಾಗೆ ರೀ ಗೋಪಾಲ್ ಭಾಯ್ ಹೇಳ್ತಾರ ಐದರಿಂದ ಆರ್ ದಿವ್ಸ ತನ ಇದಕ್ಕೆ ಇಡ್ತೀವ್ರಿ, ರೌಂಡ್ ಅಪ್ ಆಗಿ ತಿರ್ಸ್ತೀವ್ರಿ.
ಹ್ಮ್.
ಈ ತಿರ್ಸ್ ಬಳಿಕ ಐದ್ ದಿನ ಆರನೇ ಏಳನೇ ದಿನಕ್ಕೆ ನಮ್ಮ ಹೊಲಕ್ಕೆ ಡ್ರಿಪ್ ಮುಖಾಂತರ ನಾವು ಬಿಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ನಾವು ನೋಡ್ರಿ ನಮ್ಮ ತೋಟದಲ್ಲಿ ಏಳು ದಿನದಾಗ ಬಳಸ್ತೀವ್ರಿ. ಒಂದ್ ಯಾರ ಯಾರಾದ್ರೂ ಏಳು ದಿನದಾಗ ನಿಮ್ ಬಳಸದಾಲಿಕ್ಕಂದ್ರ ಇದಕ್ಕೆ ನಲ್ವತ್ ದಿವ್ಸ ತನ ಇಡ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಲ್ವತ್ ದಿವ್ಸ ಇಟ್ಟ ಬಳಿಕ ಮತ್ತೆ ನಮಗೆ ಮುಂದೆ ಇಡ್ಬೇಕಾದ್ರೆ ಮತ್ತೆ ಬೆಲ್ಲ ಮಜ್ಜಿಗೆ ಹಾಕಿದ್ರ ಮತ್ತದು ಬಾ ಮತ್ತೆ ಮುಂದೆ ನಲ್ವತ್ ದಿವ್ಸ ಇಡ್ಬೋದು ಅಂತ ನನ್ನ ಅನಿಸಿಕೆ ರೀ.
ಮಲ್ಟಿಪ್ಲೈ ಮಾಡ್ಕೊಂತ ಹೋಗ್ಬೇಕು.
ಹಾ ಮಾಡ್ಕೋಬೋದ್ರಿ.
ಹ್ಮ್ ಹ್ಮ್ ಹ್ಮ್. ಆ, ಈಗ ಈ ಈ ಗೋಕೃಪಾಮೃತ ಆ, ಬಳಸಕ್ ಸ್ಟಾರ್ಟ್ ಮಾಡಿದ್ಮೇಲೆ ಆ, ಬೇರೆ ಯಾವುದೇ ಕೆಮಿಕಲ್ ಗೊಬ್ಬರ ಇಲ್ಲಿ ಬಂದ್ ಮಾಡಿರಿ?
ಹಾ, ಈಗ ನಾವು ನಾನು ನಮ್ಮ ತೋಟದಾಗೆ ಇಪ್ಪತ್ತು ಗುಂಟೆನೆ ಸ್ಪೆಷಲಿ ಆಗಿ ಒಂದು ಗೋಕೃಪಾಮೃತ ಪ್ಲಾಟ್ ಅಂತ ಹೇಳಿ ತಯಾರು ಮಾಡಿದೇವ್ರಿ.
ಹ್ಮ್.
ಈ ಗೋಪಾಲ್ ಭಾಯ್ ಹೆಂಗ್ ಹೇಳ್ತಾರ, ಅಲ್ಲಿ ಆಕಳ ಸಗಣಿಯನ್ನು ಹಾಕಿ ಆ, ನೀರಿನ ಮುಖಾಂತರ ಗೋಕೃಪಾಮೃತ ಬಿಟ್ಟು ನಾವು ಸ್ಪ್ರೇ ಮಾಡಿದೇವ್ರಿ.
ಹ್ಮ್.
ನಲವತ್ತೆರಡು ಗಣಕ್ಕೆ ಐದು ಐದು ಐದೂವರೆ ಕೆಜಿ ಕಬ್ಬಾಗೋದು ಅಂತ ಉದಾಹರಣೆನೂ ಅದಾರ ನಮ್ಮಲ್ಲಿ ತೋಟದಾಗೆ ರೀ.
ಹ್ಮ್ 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 ಹ್ಮ್. ಈ ಕೆಮಿಕಲ್ ಬಿಟ್ಟು ಎಷ್ಟು ವರ್ಷ ಆಯ್ತ್ರಿ?
ನಾ ಸುಮಾರು ಈಗ ಹದಿನೆಂಟು ವರ್ಷ ಐತ್ರಿ.
ಹ್ಮ್ ಹ್ಮ್. ಹದಿನೆಂಟು ವರ್ಷದಿಂದ ಕೆಮಿಕಲ್ ಬಳಸಿಲ್ಲ.
ಹೌದು, ಬಿಟ್ಟಿದೇವ್ರಿ.
ಹ್ಮ್ ಹ್ಮ್. ಹಾ, ಫುಲ್ ಆರ್ಗ್ಯಾನಿಕ್ ಮಾಡ್ತಾ ಇದ್ರಿ.
ಹಾ ಹೌದ್ರಿ, ಫುಲ್ ರೀ.
ಹ್ಮ್ ಹ್ಮ್. ಈ ಗೋಕೃಪಾಮೃತದಿಂದ result ಯಾವ ತರ ಬಂದದ ಸರ್?
ಹಾ, ಈಗ ನಾ ಅಂದಿಲ್ರಿ, ನಮ್ದೇ ಕಬ್ಬು ನಾವು ಪ್ರಯೋಗ ಮಾಡಿ ನೋಡ್ದಾಕರ ಮೊದಲು ಕಬ್ಬು ಬೆಳಿಲ್ರಿ.
ಹ್ಮ್.
ಮತ್ತು ನಾಲ್ಕು ನಾಲ್ಕೂವರೆ ಐದು ಫು ಐದು ಕೆಜಿ ತನ ನಾವು ಕಬ್ಬು ತೊಂದಿದ್ದು ನಮ್ ಹೊಲ್ದಾಗ ಬೆಳೆದಿದ್ದದ ರೀ.
ಹ್ಮ್.
ಮತ್ತ್ ಇದು ಹ್ಯಾಂಗದ ಸರಳ ಅದ ರೀ, ನಾವು ಡ್ರಿಪ್ ಮುಖಾಂತರ ಹೋಗ್ಬಿಡ್ತದ.
ಹ್ಮ್ ಹ್ಮ್ ಹ್ಮ್.
ಸ್ಪ್ರೇ ನಾವು ಎಚ್ ಡಿ ಪಿ ಮುಖಾಂತರ ಏನ್ ಮಾಡ್ತೀವ್ರಿ, ಡೈರೆಕ್ಟ್ ಸ್ಪ್ರೇ ಮಾಡ್ಬೋದು ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡು.
ಓಹೋ ಹೋ, ಇಲ್ಲೇ ಡ್ರಿಪ್ ಸಿಸ್ಟಮ್ ಅದೇನ್ ಸರ್?
ಹಾ ಹಾ ಇಲ್ಲೇ ನಾವು ವೆಂಚೂರಿ ಪೈಪ್ ಹಾಕ್ಬಿಡ್ತೀವಿ, ಜಗ್ ಬಿಡ್ತದ, ನೀರಿನ ಮುಖಾಂತರ ಹೋಗ್ಬಿಡ್ತಾರ್ರಿ.
ಹ್ಮ್ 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 ಹ್ಮ್.
ಇಲ್ಲಿ ನೋಡ್ಬೇಕು ನೀವು, ವಾಲ್ ಅದಾವ್ರಿ ಎಲ್ಲಾ, ಆ, ಪ್ರತಿಯೊಂದು ಪ್ಲಾಟಿಗೆ ವಾಲ್ ಮುಖಾಂತರ ಹೋಗ್ಬಿಡ್ತಾವ್ರಿ.
ಹ್ಮ್ ಹ್ಮ್ ಹ್ಮ್. ಓಹೋ, ಇಲ್ಲೇ ಎಲ್ಲ ವಾಲ್ ಸಿಸ್ಟಮ್ ಮಾಡ್ಯಾರ.
ಹಾ, ನೆರಳಲ್ಲೇ ನಾವು ವಾಲ್ ಕುಣ್ಸ್ಕೊಂಡೀವ್ರಿ.
ಹ್ಮ್ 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 ಹ್ಮ್.
ಹ್ಮ್ ಹಾ, ಎಲ್ಲಾ ಇಲ್ಲೇ ಅದಾವ್ರಿ.
ವಾಲು ವೆಂಚುರಿ ಎಲ್ಲಾನು ಇಲ್ಲೇ ಮಾಡ್ಕೊಂಡ್ರಿ. ಇಲ್ಲಿಂದ ಡೈರೆಕ್ಟ್ ನಿಮ್ ತೋಟಕ್ಕೆ ಸಪ್ಲೈ ಆಗ್ತಾವ್ರಿ.
ಹಾ, ತೋಟಕ್ಕೆ ಸಪ್ಲೈ ಆಗ್ತದ್ರಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಆ, ಇದರಿಂದ ಯಾವ ತರ result ಬಂದದ ಸರ್?
ಈಗ ನೋಡ್ರಿ, ನಾವು ನಾನು ಸಂಪೂರ್ಣ ಈಗ ಗೋಕೃಪಾಮೃತ ಹಾಕಿ ನಾವು ಮಾಡ್ಲತ್ತೀವಿ. ಈಗ ನಿಮ್ಗೆ ಪ್ಲಾಟ್ಗಳನ್ನು ತೋರ್ಸಿದ್ವಿ, ಆ ಕಬ್ಬಿನ ಪ್ಲಾಟ್ನು ತೋರ್ಸಿವ್ರಿ ಗೋಕೃಪಾಮೃತ.
ಹ್ಮ್. ಹ್ಮ್. ಹ್ಮ್.
ನಾವ್ ಎಲ್ಲಾರು ನಮ್ ತೋಟದಾಗ ಆದಷ್ಟು ಪ್ರತಿಯೊಂದು ಬೆಳೆ ಬೆಳೆ ಹಾಕ್ತಿವ್ರಿ ಇವತ್ತು ಗೋಕೃಪಾಮೃತ. ಆಕಳ ಸಗಣಿ ಹಾಕ್ಬೇಕು, ಸಗಣಿ ಹಾಕಿ ನೀವು ಗೋಕೃಪಾಮೃತಕ್ಕೆ ನೂರಕ್ ನೂರು result ಬರ್ತದ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. ಈಗ ಕೆ- ಈಗ ಎಲ್ಲ ಕಡೆ ಟಿವಿಯಾಗ ನಮ್ಮಂತವ್ರ ಚಾನಲ್ ಮುಖಾಂತರ ಗೋಕೃಪಾಮೃತ ಗೋಕೃಪಾಮೃತ ಅಂತ ಹೇಳ್ತೀವಲ್ರಿ.
ಹೌದ್ರಿ.
ಈ ಕೆಮಿಕಲ್ ಮಾಡೋರು ಬಿಟ್ಬಿಟ್ಟು ಇದು ಗೋಕೃಪಾಮೃತ ಒಯ್ದು ಹಾಕಿದ್ರ ಸಾಕು ಇಳುವರಿ ಬರ್ತದಂತ ಅಂತಾರ್ರಿ.
ಹಾ ರೀ.
ಯಾವ ತರ ಬರ್ತದ್ರಿ ಈಗ?
ನೋಡ್
ಅದಕ್ಕೆ ಏನೇನ್ ಬೇಕ್ರಿ? ಗೋಕೃಪಾಮೃತ ಹಾಕಕ್ ಮುಂಚೆ ಭೂಮಿಯಾಗ ಏನೇನ್ ಇರ್ಬೇಕು, ಯಾವ ತರ ಮೇಂಟೈನ್ ಮಾಡ್ಬೇಕು?
ಹ್ಮ್ ನೋಡ್ ಈಗ ಮೊದಲು ಮೊಟ್ಟ ಮೊದಲು ಒಂದು ಆಕಳ ಕಟ್ಬೇಕ್ರಿ.
ಹ್ಮ್.
ಆಕಳ ಸಗಣಿ ಅಲ್ಲಿ ನೆರಳಾಗಿಟ್ರಿ ಈ ಗೋಕೃಪಾಮೃತ ಸಿಂಪಡಣೆ ಮಾಡ್ಬೇಕ್ರಿ.
ಹ್ಮ್.
ಅದೇ ಸಗಣಿ ನಮ್ಮ ಭೂಮಿಯಲ್ಲಿ ಸೇರ್ಪಡೆ ಮಾಡಿ ಆಮೇಲೆ ಗೋಕೃಪಾಮೃತ ನೀವು ಹಾಕ್ರಿ, result ಸೂಪರ್ ಬರ್ತದ.
ಹ್ಮ್ ಹ್ಮ್ ಹ್ಮ್.
ನಾನೇ ಒಂದು ಉದಾಹರಣೆ ನಿಮ್ ಮುಂದ್ರಿ.
ಒಟ್ಟ ಗೋಕೃಪಾಮೃತ ಕೊಡ್ಬೇಕಂದ್ರ ಭೂಮಿಯಲ್ಲಿ ಸಾವಯವ ವಸ್ತು ಇರ್ಬೇಕು, ಜೊತೆಗೆ ಆಕಳ ಸಗಣಿ ಇರ್ಬೇಕು.
ಹಾ ಇರ್ಬೇಕ್ರಿ. ಹಾ ಇರ್ಬೇಕ್, ಆಕಳ್ನು ಇರ್ಬೇಕ್ರಿ.
ಹ್ಮ್, ಅದಿದ್ರನೆ ಒಳ್ಳೆ ರಿಸಲ್ಟ್ ಬರ್ತದ.
ಹಾ ಒಳ್ಳೆ ರಿಸಲ್ಟ್ ಬರ್ತದ್ರಿ.
ಹ್ಮ್ ಹ್ಮ್ ಬರೀ ಯಾ- ಯಾವ್ದೋ ಫಂಕ್ಷನ್ ಅಲ್ಲಿ ಗೋಕೃಪಾಮೃತ ಉಚಿತವಾಗಿ ಕೊಡ್ತಾರಂತ ತಗೊಂಡೋಗಿ ಅದನ್ನ ಸ್ಪ್ರೇ ಮಾಡ್ತೀನಿ ಅಂದ್ರ ರಿಸಲ್ಟ್ ಬರಲ್ಲ.
ಹೌದ್ರಿ ಹೌದೌದು ಹೌದ್ರಿ. ಹಾ ಇಳುವರಿ ಕಡಿಮೆ ಬರ್ತದ್ರಿ, ನೀವು ಅನ್ಸೋ ಒಂದಿಷ್ಟು ಇಳುವರಿ ಬರುವುದಿಲ್ಲ.
ಹ್ಮ್ ಹ್ಮ್ ಒಟ್ನಲ್ಲಿ ಸಾವಯವ ಕೃಷಿ ಮಾಡೋರ್ಗೆ ಅತ್ಯುತ್ತಮವಾದಂತ ದ್ರ ಗೋಕೃಪಾಮೃತ ಜಲ ಇದು.
ಹ್ಮ್ ಹಾ ಹಾ ಗೋಕೃಪಾಮೃತ ಒಂದು ಅಮೃತವಾಗಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಹ್ಮ್ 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 ಸರ್, ನೀವು ಯಾವ ಯಾವ ತರ ಇದನ್ನ ಬಳಕೆ ಮಾಡ್ತೀರಿ? ಎಷ್ಟ್ ದಿನಕ್ಕೆ ಒಂದ್ಸತಿ ಬಳಕೆ ಮಾಡ್ತೀರಿ?
ನಾವ್ ಪ್ರತಿ ಏಳು ದಿನಕ್ಕೊಮ್ಮೆ ನೀರ್ ಬಿಟ್ಟಾಕೋರೊಮ್ರಿ ಒಂದ್ ಎಕರೆಗೆ ಒಂದ್ ಸಾವಿರ ಲೀಟರ್ ನಾವು ಬಿಟ್ಟೇ ಬಿಡ್ತೀವಿ.
ಹ್ಮ್.
ಏಳ್ನೂರರಿಂದ ಒಂದ್ ಸಾವಿರ ಲೀಟರ್ ಬಿಡ್ತೀವ್ರಿ ಒಂದ್ ಎಕರೆಗೆ ರೀ.
ಹ್ಮ್ ಸ್ಪ್ರೇ ರೀ?
ಸ್ಪ್ರೇಗ್ ನಾವು ಏನ್ ಮಾಡ್ತೀವ್ರಿ, ಆ ಒಂದ್ ನಾಲ್ಕರಿಂದ ಐದ್ ಲೀಟರ್ ಪಂಪಿಗೆ ಹಾಕಿ ನಮ್ಮ ಎಸ್ ಟಿ ಪಿ ಅದಲ್ರಿ, ಇದು ದೊಡ್ಡ ಸಿಂಟ್ಯಾಕ್ಸ್ ಒಳಗೆ ಹಾಕ್ತಿವ್ರಿ.
ಹ್ಮ್ ರೀ. ಹ್ಮ್
ಹಾಕಿ ಇದ್ರಾಗ ಏನ್ ಮಾಡ್ತೀವಿ, ಇದ್ರಾಗ ನೀರ್ ಮಿಕ್ಸ್ ಮಾಡಿ ಇದ್ರಂದ್ರೆ ನಾವ್ ಏನ್ ಮಾಡ್ತೀವಿ, ಎಸ್ ಟಿ ಪಿ ಮುಖಾಂತರ ಸ್ಪ್ರೇ ಮಾಡ್ತೀವ್ರಿ.
ಹ್ಮ್ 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 ಎಷ್ಟು ಪರ್ಸೆಂಟ್ ನೀರ್ ಹಾಕ್ತೀರಿ ಸರ್?
ಈಗ ನೋಡ್ರಿ ನಮಗೆ ಇದ್ರಾಗ ಏನ್ ಆಡ್ತಾರಿ, ಒಂದ್ ಟೆನ್ ಪರ್ಸೆಂಟೇಜ್ ಗೋಕೃಪಾಮೃತ ಹಾಕ್ತಿವ್ರಿ, ಬಾಕಿದೆಲ್ಲ ನೀರ್ ಇರ್ತದ್ರಿ.
ಹ್ಮ್ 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 ಓಕೆ ಸರ್, ಇದರಿಂದ ಒಳ್ಳೆ ಅನುಕೂಲ ಆಗ್ಯದ್ರಿ.
ಹಾ ರೀ. ಹಾ ಒಳ್ಳೆ ನಮ್ಗೆ ನಾ ಭಾಳ ರಿಲ್ಯಾಕ್ಸ್ ಇದೀನ್ರಿ, ಕೆಲ್ಸ ಭಾಳ ಸರಳ ಆಗ್ತದ್ರಿ.
ಹ್ಮ್ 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 ಈಗ ನಿಮ್ಮ ಹತ್ರ ಗೋಕೃಪಾಮೃತ ತಂದ್ಮೇಲೆ ಎಲ್ಲೆಲ್ಲಿ ಕ ಕೊಟ್ಟಿರಿ ಸರ್?
ಹ್ಮ್
ಯಾರ್ಯಾರು ಬಂದು ಒಯ್ದಾರ್ರಿ?
ಈಗ ನೋಡ್ರಿ ಇಲ್ಲಿ ತನ ನಾ ಹೇಳ್ಬೇಕಂದ್ರ ಪ್ರತಿದಿನ ಒಬ್ಬರು ಒಬ್ಬ ವ್ಯಕ್ತಿ ಇರ್ತಾನ್ರಿ ನಮ್ ತೋಟಕ್ಕ.
ಹ್ಮ್
ನಮ್ ಬಿಜಾಪುರ ಹಿಡ್ಕೊಂಡು, ಶಾಪುರ್ ಹಿಡ್ಕೊಂಡ್ರಿ, ಗುಲ್ಬರ್ಗ ಹಿಡ್ಕೊಂಡು, ಸೋಲಾಪುರ ಹಿಡ್ಕೊಂಡ್ರಿ, ಈ ಸಂಪೂರ್ಣ ಈ ಡಿಸ್ಟಿಕ್ಗಳಿಂದ ಬಂದು ಒಯ್ ಒಯ್ತಾರ್ರಿ.
ಹ್ಮ್
ಮತ್ ಬೇರೆ ಬೇರೆ ಇವತ್ತ ನಾನು ವಿಶೇಷವಾಗಿ ನಮ್ಮ ರಂಗು ಕಸ್ತೂರಿ ಅಣ್ಣವ್ರಿಗೆ ಯೂಟ್ಯೂಬ್ ಚಾನಲ್ದವ್ರಿಗೆ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ.
ಹ್ಮ್ ಹ್ಮ್
ಹೋದ ವರ್ಷ ನಂದು ಇದೇ ಇಡುವೆಯನ್ನು ಮಾಡಿದ್ರು, ಸಾಕಷ್ಟು ಜನ ಇವತ್ತು ಬೆಂಗಳೂರು ಬೇರೆ ಬೇರೆ ಮಂಗಳೂರು ತನ ನಮಗ ಗೋಕೃಪಾಮೃತ ಬೇಕಂತೇಳಿ ಅಲ್ಲಿ ತನನು ನಮ್ಗೆ ಹೇಳ್ತಾರೆ.
ಹ್ಮ್ ರೀ ಸರ್.
ನಾವೇನ್ ಹೇಳ್ತೀವಿ, ಅಲ್ಲೇ ರೈತರು ಯಾರಾದ್ರೂ ಇತ್ತಂದ್ರ ಅವ್ರದ್ದು ಫೋನ್ ನಂಬರ್ ಕೊಟ್ಟು ಅವರಿಗೆ ಅಲ್ಲೇ ಕನ್ಸಲ್ಟಿಂಗ್ ಮಾಡಂತ ಕೆಲಸನೂ ಮಾಡಕತ್ತೀವ್ರಿ.
ಸರ್ ಇಲ್ಲೇನ್ ಮಾಡ್ರಿ ಸರ್?
ಈಗ ನೋಡ್ರಿ ನಮ್ಮ ಇಲ್ಲಿ ಆಕಳ ಅದಾವ್ರಿ.
ಹಾಂ ರೀ.
ನಾವ್ ಆಕಳ ಸಗಣಿ ಏನ್ ಮಾಡ್ತೀವಿ, ಒತ್ತಾಟ ಏನ್ ಮಾಡ್ತೀವಿ, ಇಲ್ಲಿ ನೆರಳ್ ಬೇಕ್ರಿ.
ಹ್ಮ್
ಎರಡ್ ಫೂಟ್ ಅಡ್ಡಾಲ್ಕ್ರಿ, ಉದ್ದ ನೀವ್ ಎಷ್ಟ್ ಬೇಕಾದಷ್ಟು ಇಟ್ಕೋರಿ.
ಹ್ಮ್ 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 ಹ್ಮ್
ಆ ಇಟ್ಕೊಂಡ್ ಬಳಿಕ ಇದಕ್ ನೆರಳಲ್ಲೇ ಇರ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಏನ್ ಮಾಡ್ತೀವ್ರಿ, ನಾವ್ ಒಂದ್ ಟ್ರ್ಯಾಕ್ಟರ್ ಸಗಣಿ ಇತ್ತಂದ್ರಲ್ಲ, ಮಿನಿಮಮ್ ಎರಡ್ ನೂರ್ ಲೀಟರ್ ನಾವ್ ಏನ್ ಮಾಡ್ತೀವಿ, ಇದ್ರಾಗ ಹೋಲ್ ಹೊಡಿತೀವ್ರಿ.
ಹಾಂ ರೀ. ಹಾಂ ರೀ.
ಈ ಹೋಲ್ ಹೊಡೆದ ಇದ್ರ ಒಳಗಡೆ ಏನ್ ಮಾಡ್ತೀವಿ, ಗೋಕೃಪಾಮೃತವನ್ನ ಹಾಕ್ತಿವ್ರಿ.
ಹ್ಮ್ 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 ಹ್ಮ್
ಹಾ ಹಾಕಿ ಏನ್ ಮಾಡ್ತೀವಿ, ಇದಕ್ಕೆ ಇಡ್ತೀವ್ರಿ.
ತಂಪಿರ್ಬೇಕು.
ಹಾ ತಂಪಿರ್ಬೇಕು, ಸ್ವಲ್ಪ ಸ್ವಲ್ಪ ನೀರು ಸಿಂಪಡಣೆ ಮಾಡ್ತೀವ್ರಿ ಮೇಲ್ಗಡೆ ರೀ.
ಹ್ಮ್ ಹ್ಮ್ ಹ್ಮ್
ಈ ಈ ಈ ರೀತಿ ತಂಪೈತಂದ್ರಲ್ಲ, ಇದು ನೋಡ್ರಿ ಪೌಡರ್ ಆಗ್ಬಿಡ್ತದ್ರಿ.
ಓಹೋ ಹೋ ಹೋ ಹೋ.
ಜಗತ್ತ ನಂಬರ್ ಒನ್ ಯಾವ್ದಾದ್ರು ಇದು ಗೊಬ್ಬರ ಇದ್ರೆ ನಮ್ಮ ಆಕಳ ಸಗಣಿ ಬಿಟ್ರೆ ಯಾವ್ದೂ ಇಲ್ಲ ಅಂತ ನಾ ಹೇಳಕ್ ವಿಚಾರ ವಿಚಾರ ಮಾಡ್ತೇನ್ರಿ. ಅಷ್ಟೊಂದ್ ಚಲೋ ಅದ್ರಿ.
ಹ್ಮ್ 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 ಆ, ಇದನ್ನ ಯಾವ ಪ್ರಮಾಣದಲ್ಲಿ ಯಾವ ತರ ಕೊಡ್ತೀರಿ ಸರ್?
ಈಗ ನೋಡ್ರಿ ನಾವ್ ಎಲ್ಲಿ ಬೆಳೆ ಅದ ನೋಡ್ರಿ, ನಮ್ ಬೆಳೆ ಹತ್ರನೇ ಒಯ್ದು ಕೊಡ್ತೇವೆ.
ಹಾಂ ರೀ.
ಇಡೀ ಹೊಲ ತುಂಬಾ ನಾವ್ ಒಯ್ದು ಚೆಲ್ಲೋದಿಲ್ರಿ.
ಹ್ಮ್ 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 ಹ್ಮ್
ನಾವ್ ಬೆಳೆ ಹಾಕ್ದಾಗ ಬೆಳೆ ಹತ್ರ ಒಯ್ದು ಕೊಟ್ಟೇವಲ್ರಿ, ಅದು ಭಾರಿ ಚ- ಚಲೋ ರಿಸಲ್ಟ್ ಬರ್ತದ ನಾ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಇದಕ್ಕೆಲ್ಲ ಈ ಆಕಳ ಸಗಣಿಗೆ ಗೋಕೃಪಾಮೃತ ಹಾಕಿದ್ರೆ ಈ ಟೈಪ್ ಆಗ್ಯದ್ರಿ.
ಹಾ ರೀ.
ಈ ರೀತಿ ಉತ್ಕೃಷ್ಟವಾಗಿ ರೆಡಿ ಆಗ್ತದ್ರಿ.
ಹಾ ಇಷ್ಟ ಆಗ್ತದ್ರಿ.
ಹ್ಮ್ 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 ಹಾಂ ರೀ.
ಈಗ ನೋಡ್ರಿ ಇದು ಆಗ್ಯದ ರೆಡಿ ರೀ. ಇದು ಇನ್ನೂ ಆಗದದ ರೀ.
ಓಹೋ ಹೋ.
ಹಾ ಇಲ್ಲಿ ನೋಡ್ರಿ, ಇದು ಇನ್ನ ಸಗಣಿ ಇದೆ. ನೀವು ಹಿಂಗೆ ಗೋಕೃಪಾಮೃತ ಹೊಡ್ಲಾರ ಇಟ್ರ ಹಿಂಗೆ ಸೆಗಣಿ ಉಳಿತದ್ರೆ ಒಳಗ ಹೀಟ್ ಇರ್ತದ್ರಿ.
ಹೌದ್ರಿ.
ಹೀಟ್ ಇತ್ತಂದ್ರೆ ಒಳಗಡೆ bacteria ಇರೋದಿಲ್ಲ.
ಹ್ಮ್ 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 ಹ್ಮ್
ಈಗ ನಾವು ಎಲ್ಲಾ ರೈತರು ಏನ್ ಮಾಡ್ತಾರೆ, ಕಸ ಕಡ್ಡಿ ಕೂಡ್ಸಿ ಎಲ್ಲೋ ಬಿಸಿಲಾಗ ಒಗಿತಾರ್ರಿ.
ಹೌದ್ರಿ.
ಹಂಗ್ ಮಾಡ್ಬೇಡ್ರಿ. ಇಲ್ಲಿ ಟೆಂಪರೇಚರ್ ನೆರಳಲ್ಲಿ ಹಾಕಿ ಈ ಸಿಸ್ಟಮ್ ಬೆಡ್ ಮಾಡಿ ನೀವು ಗೋಕೃಪಾಮೃತ ಹಾಕಿ ಇಟ್ಟು ನೀವು ಭೂಮಿ ಹಾಕ್ರಿ, ಆ, ತುಂಬಾ result ಚೆನ್ನಾಗಿ ಬರ್ತಂತ ಹೇಳಕ್ ಇಚ್ಛೆ ಪಡ್ತೀನಿ ನೋಡ್ರಿ.
ಹ್ಮ್ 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 ನಾವು ಮಾ- ಮಾಮೂಲಿ ಗೊಬ್ಬರ ಹಾಕೋಕ್ಕಿಂತ ಈ ರೀತಿ ಗೋಕೃಪಾಮೃತದಲ್ಲಿ ಕಾಂಪೋಸ್ಟ್ ಮಾಡಿ ಹಾಕಿದ್ರೆ ಒಳ್ಳೆ result ಸಿಗ್ತದ್ರಿ.
ಹಾ ಹಾ ಒಳ್ಳೆ result ಸಿಗ್ತದ್ರಿ.
ಹ್ಮ್ ಹ್ಮ್
ಹಾ ರೀ, ಇದು ನಮಸ್ಕಾರ ರೀ. ಇದು ನಾವು ಗೋಕೃಪಾಮೃತ slurry ತಯಾರು ಮಾಡ್ತೀವ್ರಿ.
ಗೋಕೃಪಾಮೃತ slurry.
ಹಾ ರೀ, ಇದಕ್ಕ ಏನ್ ಮಾಡ್ತೀವಿ, ಅರ್ಧ ಪ್ರಮಾಣವಾಗಿ ನೀರ್ ತುಂಬ್ತೀವ್ರಿ ಅರ್ಧದ ಮೇಲ್ಗಡೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಆಕಳ ಗೋಮೂತ್ರ ಇಷ್ಟ ಹಾಕ್ತಿವ್ರಿ, ಮತ್ತ್ ಗೋಕೃಪಾಮೃತ ನೀರ್ ಮಿಕ್ಸ್ ಮಾಡಿ ಇಡ್ತೀವ್ರಿ ಇದಕ್ಕ.
ಹಾಂ ರೀ. ಹ್ಮ್ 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 ಹ್ಮ್
ಆ, ಇದಕ್ಕೆ ಏನ್ ಮಾಡ್ತೀವಿ, ಇಪ್ಪತ್ತೊಂದ್ ದಿವ್ಸ ತನ ಅಡ್ಗಾಡ್ಸೋದಿಲ್ರಿ, ಇಷ್ಟೇ ಇಡ್ತೀವ್ರಿ.
ಇಷ್ಟೇ ಇಡ್ಬೇಕ್ರಿ.
ಮೊದ್ಲ ದಿವ್ಸ ಅಡ್ಗಾಡಿಸ್ತೀವ್ರಿ, ಇಪ್ಪತ್ತೈದು ದಿವ್ಸ ನಂತರ ಆದ ಬಳಿಕ ಇದಕ್ಕೆ ಅಡ್ಗಾಡ್ಸಿ ನಾವು ಭೂಮಿಗೆ ಏನ್ ಮಾಡ್ತೀವ್ರಿ, ನೀರ್ ಮುಖಾಂತರ ಬಿಡ್ತೀವ್ರಿ.
ಹ್ಮ್ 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 ಹಾಂ, ಇದ್ರ ಪ್ರಮಾಣ ಇನ್ನೊಂದ್ ಸತಿ ಹೇಳ್ರಿ ಸರ್.
ಈಗ ನೋಡ್ರಿ, ಇದಕ್ಕೆ ಏನ್ ಮಾಡ್ಬೇಕು ನಾವು, ಇದು ಮಿನಿಮಮ್ ಮೂರ್ ಸಾವಿರ ಲೀಟರ್ ಅದ ರೀ.
ಹಾಂ ರೀ.
ಒಂದ್ ಒಂದ್ ಸಾವಿರ ಲೀಟರ್ ನಾವು ಗೋಕೃಪಾಮೃತ ಇದ್ರೊಳಗೆ ಹಾಕ್ಬೇಕ್ರಿ.
ಹ್ಮ್
ಎರಡ್ ಸಾವಿರ ಲೀಟರ್ ನೀರ್ ಇರ್ಬೇಕ್ರಿ.
ಹ್ಮ್
ನಿಮ್ಮಲ್ಲಿ ಎಷ್ಟ್ ಇರ್ತದ, ಐವತ್ತು, ನೂರು, ಎರಡ್ನೂರ್ ಲೀಟರ್ ಇರ್ತದ, ಅದ್ರ ಗೋಮೂತ್ರ ಹಾಕ್ಬೇಕ್ರಿ ಒಳಗಡೆ.
ಹಾಂ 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 ಹಾಂ
ನಾವೇನ್ ಮಾಡ್ತೀವಿ, ಇಲ್ಲಿ ನೀರಿನ ಮುಖಾಂತರ ಈ ಸಿಸ್ಟಮ್ದಾಗ ಏನ್ ಮಾಡ್ತೀವ್ರಿ, ಆ, ನೀರ್ ಹರೆ ನೀರ್ ಕೌಲಿದಾಗ ಈಗ ಬಿಡ್ತೀವ್ರಿ ಈಗ.
ಓ ಹೋ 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 ಒಳ್ಳೆ ಐಡಿಯಾ ಮಾಡಿರಲ್ಲ ಸರ್.
ಹಾ ರೀ ಹಾ ರೀ, ಈ ಸಿಸ್ಟಮ್ ರೀ. ಬೇಕಂದ್ರ ನಮ್ಮ ಸ್ಟಾಪ್ ಮಾಡೋದ್ರಿ, ಎಷ್ಟೆಷ್ಟು ಪ್ರಮಾಣ ಬೇಕು ಅಟ್ಟೆಷ್ಟು ಪ್ರಮಾಣವಾಗಿ ನೀರಿನ ಮುಖಾಂತರ ಹರಿಸ್ಬಿಡ್ತೀವ್ರಿ.
ಓ ಹೋ ಹೋ ಇದು ಡೈರೆಕ್ಟ್ ತೋಟಕ್ಕೆ ಹೋಗ್ತದೆ ರೀ.
ಹಾ, ಡೈರೆಕ್ಟ್ ತೋಟಕ್ಕೆ ಹೋಗ್ತಾವ್ರಿ.
ಹ್ಮ್ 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 ಒಳ್ಳೆ ಐಡಿಯಾ ಮಾಡ್ರಿ ಸರ್ ಇದು.
ಹಾ ರೀ.
ಇದರ್ಲಿಂದ ಏನೇನು ಉಪಯೋಗ ಸರ್?
ಈಗ ಗೋಪಾಲ್ ಭಾಯ್ ಹೇಳ್ತಾರಲ್ರಿ, ಇದ್ರದಿಂದ ಇಪ್ಪತ್ತೊಂದ್ ದಿವಸ ಹಿಡಿದ ಚಲೋ result, ಸೂಪರ್ result ನಮ್ಮಲ್ಲಿ ತೋಟಕ್ಕೆ ಬಂದರಿ. ನಾವು ನೀರಿನ ಜೊತೆ ಬಿಡ್ಬೇಕಂತ ಇದು ನಾನ್ ಹೇಳ್ತೀನಿ ರೈತರಿಗೆ ರೀ.
ಓಕೆ ಸರ್, ಒಳ್ಳೆ ಐಡಿಯಾ ಮಾಡಿರಿ.
ಹಾ
ಇದೆಲ್ಲ ಗೋಪಾಲ್ ಭಾಯ್ ಸುತಾರಿ ಅವ್ರ ಪುಣ್ಯ ಅಂತಾನೆ ಹೇಳ್ಬೋದು.
ಹೌದ್ರಿ, ಗೋಪಾಲ್ ಭಾಯ್ ಸುತಾರರು ಒಂದು ಅಮೃತ ನಮಗ್ ಕೊಟ್ಟಿದ ರೈತರಿಗೆ. ಪ್ರತಿಯೊಬ್ಬರು ರೈತರು ಅವ್ರು ನೋಡ್ರಿ, ಇಷ್ಟ ರೈತರ ಬಗ್ಗೆ ಕಳ್ಕಳಿದಲ್ಲ, ಆಕಳ ಸಾಕ್ಬೇಕು, ನಮ್ ಭೂಮಿ ಉಳಿಸ್ಬೇಕಂತವ್ರಿ ದೊಡ್ಡ ಪರಿಶ್ರಮ ಪಡ್ಲಾತ್ರ ಅಂತ ನಾ ವ್ಯಕ್ತಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ರೀ.
Thank you sir, thank you. ಒಳ್ಳೆ ಕೆಲಸ ಸರ್, ಒಳ್ಳೆ ಅನುಕೂಲ ಮಾಡಿಕೊಟ್ರಿ.
ಹೌದು. ಹಾ ರೀ.
ನಿಮಗೂ ಕೂಡ ಧನ್ಯವಾದಗಳು.
ಹಾ.
ನಮಸ್ಕಾರ ಸರ್.
ಹ್ಮ್.